ಇವತ್ತು ಕಾಳಿದಾಸ ಹೆಲ್ತ್ ಆ್ಯಂಡ್ ಎಜುಕೇಷನ್ ಟ್ರಸ್ಟ್ ಬಡ ಮಕ್ಕಳು, ಮೆರಿಟೋರಿಯಸ್ ಮಕ್ಕಳಿಗೆ, ಅವರಿಗೆ ಎಜುಕೇಷನ್ಗೆ ಡೊನೇಷನ್ ಮಾಡಿ, ಅವರು ಎವ್ರಿ ಇಯರ್ ಅವ್ರ ಎಜುಕೇಷನ್, ಅವ್ರ ಬುಕ್ಸ್ಗೆ ಎಲ್ಲ ಸೌಲಭ್ಯವನ್ನು ಮಾಡಿಕೊಟ್ಟು, ಅವ್ರಿಗೆ ಪ್ರೋತ್ಸಾಹನ ಮಾಡಿ, ಪ್ರೇರಣೆ ಮಾಡಿ, ಅವ್ರಿಗೆ ಪ್ರೊಫೆಷ್ನಲಿ ಮತ್ತು ಜನರಲಿ ಎಲ್ಲ ಸಕ್ಸಸ್ಫುಲ್ ಆಗಲಿ ಅಂತ ಈ ಇಂಥ ಒಳ್ಳೆ ಪ್ರೇರಣೆ ಕಾರ್ಯಕ್ರಮ ಮಾಡಿರೋರು trustees, foundation trustees Doctor Vijayalakshmi Paramesh, Doctor Paramesh, Doctor Nagesh ಮತ್ತು ಡಾಕ್ಟರ್ ಸುರೇಂದ್ರ ಅವರು ಭಾಳ ಒಳ್ಳೆ ಇನಿಷಿಯೇಟಿವ್ ಮಾಡಿಬಿಟ್ಟು ಇದು 8ನೇ ವರ್ಷ ಫುಲ್ಲಿ ಸಕ್ಸಸ್ಫುಲ್ ಆಗಿರೋದು. ಈ ಕಾರ್ಯಕ್ರಮಕ್ಕೆ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರು, ರೇವಣ್ಣ ಅವರು, ಆಮೇಲೆ ನಮ್ಮ ಸ್ವಾಮೀಜಿಯವರು ಎಲ್ಲರೂ ಬಂದು ಅವರು ಗ್ರೇಷಿಯಸ್ ಪ್ರೆಸೆನ್ಸ್ನ ಇದರಿಂದ ಈ ಪ್ರೋಗ್ರಾಮ್ ಬಹಳ ಸಕ್ಸಸ್ಫುಲ್ ಆಗಿದೆ. ತುಂಬ ತುಂಬ ಧನ್ಯವಾದಗಳು. ಹಿಂಗೆ ಪ್ರೇರಣೆ ಕೊಡ್ತಾ ಬನ್ನಿ ನಮ್ಮ ಯಂಗರ್ ಜನ್ರೇಷನ್ಸ್ಗೆ. ಅವರು ಮತ್ತೆ ಮುಂದೆ ಹೋಗ್ಬಿಟ್ಟು ನಮ್ಮ ಕಮ್ಯುನಿಟಿಗೆ ಮುಂದೆ ಅದನ್ನು they will give it back to the community. Thank you, thank you.